ಯುವಕರು ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಹೇಗೆ ನಾವು ನರೇಗಾ ಬಚಾವ್ ಅಂತೀವೋ ಹಂಗೆ ಜನತಾದಳವನ್ನ ನೀವು ಓಡಿಸದೇ ಇದ್ರೆ ಈ ಜಿಲ್ಲೆಗೆ ಭವಿಷ್ಯ ಇಲ್ಲ. ನನಗೋಸ್ಕರ ಓಡಿಸ್ಬೇಡಿ, ನನಗೋಸ್ಕರ ಓಡಿಸ್ಬೇಡಿ. ಸ್ವತಂತ್ರ ಬಂದ ಮೇಲೆ ಏನೆಲ್ಲ ಅಂಕಿಅಂಶ ತಗೊಂಡು ಒಂದು 5 ನಿಮಿಷ ಕೂತ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಯಾರ್ಯಾರ ಕಾಲದಲ್ಲಿ ಏನೇನು ಆಗಿದೆ. ನಿಮಗೆ ಭವಿಷ್ಯ, ನಮ್ಗಲ್ಲೇ 60 ದಾಟ್ತು, ನಾವು ಈ ನಂಬರ್ ಕೌಂಟ್ ಆಗ್ತೀವಿ, ನಿಮಗೆ ಇನ್ನೂ ಭವಿಷ್ಯ ಇದೆ. ನಮ್ಮನ್ನು ಉಪಯೋಗಿಸ್ಕೊಳ್ಳಿ, ನಾವು ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಕಷ್ಟದಲ್ಲಿ, ಸುಖದಲ್ಲಿ, ರಾಜಕೀಯದಲ್ಲಿ, ಅಭಿವೃದ್ಧಿಯಲ್ಲಿ, ಜಿಲ್ಲೆ ಎಲ್ಲ ಸಮಾಜವನ್ನು ನಾವು ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಮ್ಮೆಲ್ಲ ಪಕ್ಷದ ಮುಖಂಡರು, ಶಾಸಕರು ನಾವು ಮಾಡ್ತೀವಿ. ರಾಜ್ಯದಲ್ಲಿ ಸಿದ್ದರಾಮಯ್ಯನವರು, DK Shivakumar ಇದ್ದಾರೆ. ದಯಮಾಡಿ ಇದು ಅತ್ಯಂತ ಕೆಟ್ಟ ಒಂದು ತೀರ್ಮಾನ. ಮನ್ರೇಗಾವನ್ನ, ಆ್ಯಕ್ಟನ್ನು ಬದಲಾವಣೆ ಮಾಡಿದ್ದು, ಗಾಂಧೀಜಿಯವರ ಹೆಸರನ್ನ ಬದಲಾವಣೆ ಮಾಡಿದ್ದು, ಈ ದೇಶದ ಸ್ವತಂತ್ರದ ಸಂವಿಧಾನದ ಅತ್ಯಂತ ಒಂದು ಕೆಟ್ಟ ಒಂದು ತೀರ್ಮಾನವನ್ನು ತಗೊಂಡಿದ್ದಾರೆ. ಇದನ್ನು ನಾವು ವಿರೋಧ ಮಾಡಬೇಕು. ದಯಮಾಡಿ ನಮ್ಮೆಲ್ಲ ಯುವಕರಿಗೆ ಹೇಳ್ತೀನಿ, ಪ್ರತಿ ಊರಿನಲ್ಲಿ 10 ಜನನ ನೀವು ಈ ಒಂದು ನಮ್ಮ ಆ್ಯಕ್ಟನ್ನು ಬದಲಾವಣೆ ಮಾಡುವ ವಿಚಾರವನ್ನು ನಮ್ಮ ಕೇಂದ್ರದಿಂದ ರಾಜ್ಯಕ್ಕೆ, ರಾಜ್ಯದಿಂದ ಜಿಲ್ಲೆಗೆ ಏನು ಎಲ್ಲವನ್ನ ಅಂಕಿಅಂಶ ಕೊಟ್ಟಿದ್ದೀವಿ, ಅದನ್ನು ತಗೊಂಡು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಯುವಕರು ಮಾಡಬೇಕು. ನಿಮಗೆ ಏನು ಬೇಕಾದ್ರೂ ನಾವು ಸಪೋರ್ಟ್ ಮಾಡ್ತೀವಿ, ಆದರೆ ರಿಸಲ್ಟ್ ಇಲ್ದಲೇ ಸಪೋರ್ಟ್ ಮಾಡಿ ಅಂದರೆ ನನ್ನ ಕೈಲಿ ಮಾಡೋಕ್ಕಾಗಲ್ಲ. ರಿಸಲ್ಟ್ ಬೇಕಷ್ಟೆ. ರಿಸಲ್ಟ್ ತೋರಿಸ್ಬಿಟ್ಟು ನನ್ನನ್ನು ಅಡ್ಡ ಹಾಕಿ, ನೀವು ಹೇಳಿದ್ರಲ್ಲ ಸ್ವಾಮಿ, ನಾವು ಹಿಂಗೆ ಮಾಡ್ತಾ ಇದ್ದೀವಿ, ನಾವು ಇಂಥ ಪಕ್ಷದ ಕಾರ್ಯಕ್ರಮ, ಸರ್ಕಾರದ ಕಾರ್ಯಕ್ರಮ, 5 ಗ್ಯಾರಂಟಿ ಕಾರ್ಯಕ್ರಮ, ನರೇಗಾ ಕಾರ್ಯಕ್ರಮ ತಲುಪಿಸ್ತಾ ಇದ್ದೀವಿ, ನೀವೇನು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಬೇಕಾದ್ರೆ ಶೈಲೇಂದ್ರ ನೀವೆಲ್ಲ ಸೇರ್ಕೊಂಡು ನನಗೆ ಅಡ್ಡ ಹಾಕಿ ನಾನು ಅವತ್ತು ಆ ಜವಾಬ್ದಾರಿನ ತಗೋತೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.